ನಮಸ್ಕಾರ ಆತ್ಮೀಯ ಸ್ನೇಹಿತರೆ ಹಾಗೂ ಮಾಧ್ಯಮದ ಸ್ನೇಹಿತರೆ, ಆ, ನಾಳೆ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಸ್ಥಳ ಎ ಪಿ ಎಮ್ ಸಿ ರೈತ ಭವನದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರಾದಂಥ ಮಾನ್ಯ ದಿನೇಶ್ ಶಿರೋಳ ಅವರ ನಲವತ್ತೊಂದನೇ ಜನ್ಮದಿನಾಚರಣೆಯನ್ನು ಈ ಬಾರಿ ತಾಲೂಕು ರೈತ ಸಂಘ ಹಾಗೂ ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ವತಿಯಿಂದ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿ ಮಾಡೋದರ ಮೂಲಕ ಒಂದು ಆಚರಣೆ ಮಾಡಬೇಕಂತ ಹೇಳಿ ಈ ಒಂದು ರೈತ ಸಂಘ ಇವತ್ತು ಆ, ನಿರ್ವಹಣೆ ಮಾಡ್ತಾಯಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಮಾ- ಮಾನ್ಯ ಮಾಜಿ ವಿಧಾನಸಭಾ ಅಧ್ಯಕ್ಷರು, ಹಾಲಿ ಸಚಿವರು ಹಾಗೂ ಹಿರಿಯ ನಾಯಕರಾದಂಥ ಶ್ರೀ ಕಾಗೋಡು ತಿಮ್ಮಪ್ಪ ಅವರನ್ನು ಉದ್ಘಾಟಕರಾಗಿ ಬರಬೇಕೆಂದು ಆಹ್ವಾನ ಮಾಡಿದಾಗ ಸಂತೋಷವಾಗಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸುತ್ತಿದ್ದಾರೆ. ಅದೇ ರೀತಿ ಆ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಧರ್ಮದರ್ಶಿಗಳಾದಂಥ ಶ್ರೀ ರಾಮಪ್ಪನವರು ಸಹ ಒಂದು ಆಹ್ವಾನವನ್ನು ಮಾಡಿರ್ತೇವೆ. ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಮತ್ತೋರ್ವ ಹಿರಿಯ ಮುಖಂಡರು ಹಾಗೂ ಸಮಾಜವಾದಿ ನಾಯಕರಾದಂಥ ಬಿ ಆರ್ ಜಯಂತ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಮತ್ತು ಈ ಒಂದು ಕಾರ್ಯಕ್ರಮದ ಅಭಿನಂದನಾ ನುಡಿಯನ್ನು ಆ, ನುಡಿಬೇಕಂತ ಹೇಳಿ ಆ, ಸತ್ಯನಾರಾಯಣ ಜಿ ಟಿ ಅವ್ರನ್ನ ಕೇಳಿಕೊಂಡಾಗ ತುಮ್ರಿ ಅವರು ಸಹ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುತ್ತಾರೆ. ಹಾಗೂ ಅತಿ ಹೆಚ್ಚಿನ ಸಂಖ್ಯೆಯ ಅವರ ಅಭಿಮಾನಿಗಳು, ರೈತ ಸಂಘದ ನಮ್ಮ ಹಲವು ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಯಾಗಬೇಕು. ಅದರ ಜೊತೆಯಲ್ಲಿ ನಮ್ಮ ಆ, ಮಾಜಿ ಸಂಸದರಾದಂಥ ಶ್ರೀ ಕೆ ಜಿ ಒಡೆಯರವರ ಸುಪುತ್ರರಾದಂಥ ಜಗದೀಶ್ ಒಡೆಯರು ಸಹ ಒಂದು ಕಾರ್ಯಕ್ರಮದಲ್ಲಿ ಆ, ಆಹ್ವಾನವನ್ನು ನೀಡುತ್ತೇವೆ. ಅವರು ಸಹ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗುತ್ತಾರೆ. ಅದಕ್ಕೆ ಅದಕ್ಕಿಂತ ಹೆಚ್ಚಾಗಿ ಅತಿ ಹೆಚ್ಚು ಸಂಖ್ಯೆಯ ನಮ್ಮ ರೈತ ಸಂಘದ ಕಾರ್ಯಕರ್ತರು ಆ, ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಲು ಉತ್ಸುಕರಾಗಿದ್ದಾರೆ. ಆ, ಸುಮಾರು ಒಂದು ಆ, ನೂರು ಜನ ಇವತ್ತು ಸ್ವಯಂ ಪ್ರೇರಿತರವಾಗಿ ನಮಗೆ ನೋಂದಣಿಯನ್ನು ಮಾಡಿಕೊಂಡಿರ್ತಾರೆ. ನಾಳೆ ಅದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ರೀಚ್ ಆಗಬಹುದು. ಈ ಒಂದು ಕಾರ್ಯಕ್ರಮದಲ್ಲಿ ಮಾಧ್ಯಮದ ಸ್ನೇಹಿತರು ಅತಿ ಹೆಚ್ಚಿನ ಸಂಖ್ಯೆ ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮನ ಪ್ರಚಾರ ನೀಡಬೇಕು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಈ ಒಂದು ಮಾಧ್ಯಮದ ಮೂಲಕ ಆಹ್ವಾನಿಸಿದ್ದೇನೆ ಸ್ನೇಹಿತರೆ.
ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಶಿವಮೊಗ್ಗ ಜಿಲ್ಲಾ ಉಪಾಧ್ಯಕ್ಷರಾದ ನಮ್ಮ ರಮೇಶ್ ಕೆಳದಿ ಅವರು ಈಗಾಗಲೇ ವಿಷಯ ತಿಳಿಸಿದ್ದಾರೆ. ಇದೇ ದಿನಾಂಕ ಅಂದರೆ ನಾಳೆಗೆ ಇಪ್ಪತ್ತೆರಡು ಏಳು ಇಪ್ಪತ್ತೈದನೇ ಮಂಗಳವಾರ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ದಿನೇಶ್ ಶಿರ್ವಾಳ್ ಅವರ ಹುಟ್ಟುಹಬ್ಬದ ಅವನ್ನು ರಕ್ತದಾನ ಕೊಡುವಂಥ ಮುಖಾಂತರ ನೆರವೇರಿಸ್ತಾ ಇದ್ದೇವೆ. ಆ್ಯಕ್ಚುಲಿ ಈ ಒಂದು ಕಾರ್ಯಕ್ರಮವನ್ನು ಭಾಳ ಜೋರಾಗಿ ವಿಜೃಂಭಣೆಯಿಂದ ಮಾಡಬೇಕು, ಕೇಕ್ ಕಟ್ ಮಾಡಿಬಿಟ್ಟು ಹಾಗೆ ಗತಿ ನಮ್ಮದು ಭಾಳ ನಮಗೆ ಅಭಿಮಾನ ಇತ್ತು. ಬಟ್ ಅವ್ರನ್ನ ವಿಚಾರ ಮಾಡಿದವಾಗ ಅವ್ರು ಯಾವುದೇ ಒಂದು ಕೇಕ್ ಕಟ್ ಮಾಡಲಿಕ್ಕಾಗಲಿ, ಶಾಲು ಹಾಕಿ ಹೊಸ್ಕೊಳ್ಳಿಕ್ಕಾಗಲಿ ಅಥವಾ ಯಾವುದೇ ಉಡುಗೊರೆ ಆಗಲಿ ತಗೊಳ್ಳಿಕ್ಕೆ ಇಷ್ಟ ಇರಲಿಲ್ಲ. ಇದಕ್ಕೇನಪ್ಪ ಅಂತ ಕಾರಣ, ಈಗ ನಾವು ಮಾಡ್ತಿರುವಂಥ ಕೆಲಸ, ನಮ್ಮ ರೈತ ಸಂಘ ಮಾಡುವಂಥ ಕೆಲಸ ಜನ ಜನರಿಗೋಸ್ಕರ, ಆ ರೈತರಿಗೋಸ್ಕರ, ರೈತರಿಗೆ ನೆರವಾಗಿ ನಿಲ್ತೀವಿ. ಬಟ್ ಇಂಥ ನಾವು ವಿಜೃಂಭಣೆ ಮಾಡೋದು ಬೇಡ, ಇದ್ರ ಬದಲು ಮ ನಾವು ಇನ್ನೇನು ಮಾಡಬೇಕು? ಆವಾಗ ನಮಗೆ ಈಗ ವಿಷಯ ತಿಳಿತು, ಸಾಮಾನ್ಯವಾಗಿ ಸಾಗರ ಸುತ್ತಮುತ್ತ ಈ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ತಿದ್ದಾವೆ. ಡೆಂಗು ಇರ್ಬೋದು, ಮಲೇರಿಯಾ ಇರ್ಬೋದು, ಅದಕ್ಕೆ ರಕ್ತದ ಒಂದು ಅವಶ್ಯಕತೆ ಭಾಳ ಇದೆ. ಸೊ ರಕ್ತದಾನ ಶಿಬಿರ ಮಾಡುವಂತಾಯಿತು. ಹಾಗಾಗಿ ರಕ್ತದಾನ ಶಿಬಿರವನ್ನು ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸುಮಾರು ನಮ್ಮ ಸಂಘದಿಂದ ಆಲ್ಮೋಸ್ಟ್ ಒಂದು ನೂರು ಮೇಲೆ ಎಲ್ಲ ಪ ಸ್ವಯಂಪ್ರೇರಿತವಾಗಿ ಕೊಡಲಿಕ್ಕೆ ರೆಡಿ ಇದ್ದಾರೆ. ಇದು ಅಲ್ಲದೆ ಮತ್ತು ನಮ್ಮ ಸ್ನೇಹಿತ ವರ್ಗದವರು, ನಮ್ಮ ಜಿಲ್ಲಾ ಅಧ್ಯಕ್ಷರ ಸ್ನೇಹಿತ ವರ್ಗದವರು ಎಲ್ಲ ಕಡೆ ಸೇರಿಬಿಟ್ಟು ನಮ್ಮ ಇಲ್ಲಿಯ ಇಲ್ಲಿಯ ರೈತ ಬಾಂಧವರು ಕೂಡ ಸುಮಾರು ಎರಡು ನೂರಕ್ಕಿಂತ ಪ್ಲಸ್ ಜನ ಬರುವಂಥ ಚಾನ್ಸ್ ಇದೆ. ಹಾಗಾಗಿ ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಭಾಳ ಜೋರಾಗಿ ಇದನ್ನು ಮಾಡಬೇಕು ಅಂತ ಇದೆ. ಆಮೇಲೆ ಅವ್ರು ಹೇಳ್ದಂಗೆ ಈಗ ಈ ಸ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಿತರಾಗಿ ನಮ್ಮ ವಿಧಾನಸಭಾ ಅಧ್ಯಕ್ಷ, ಮಾಜಿ ಅಧ್ಯಕ್ಷ ಅಂತ ಕಾವೂರು ತಿಮ್ಮಪ್ಪನವ್ರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಸಮಾಜ ಸೇವಕರಾದಂಥ ಬಿ ಆರ್ ಜಯಂತ್ ಅವ್ರು ಬರ್ತಾ ಇದ್ದಾರೆ. ಹಾಗೂ ಜಗದೀಶ್ ಒಡೆಯರು, ಆ ಜಗದೀಶ್ ಒಡೆಯರಿಗೂ ಅಂದರೆ ಅವರಿಗೂ ರೈತ ಸಂಘಕ್ಕೂ ಭಾಳ ನಂಟಿದೆ, ಅವರು ಬರ್ತಾಯಿದ್ದಾರೆ. ನಮ್ಮ ಇನ್ನೊಬ್ಬರು ಜಿ ಟಿ ಸತ್ಯಣ್ಣ ಅವರು ತುಂಬಿ ಬ್ಯಾಕ್ವರ್ಡ್ ಕಡೆಯಿಂದ ಅವರು ಬರ್ತಾಯಿದ್ದಾರೆ. ಪ್ಲಸ್ ನಮ್ಮ ಈ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ನಾಗೇಶ್ ಜಿ ನಾಗೇಶ್ ಸರ್ ಬರ್ತಾಯಿದ್ದಾರೆ. ಮತ್ತು ಮತ್ತೊಬ್ಬರು ಗಣಪತಿ ಶ್ರೀ ಅವರು ಬರ್ತಾಯಿದ್ದಾರೆ. ಸೊ ಈ ಒಂದು ವಿಷಯವನ್ನು ನಿಮ್ಮ ಮೂಲಕ ನಮ್ಮ ಎಲ್ಲರಿಗೂ ತಿಳಿಸ್ಬೇಕಂತ ಬೇಡ್ಕೊಳ್ತೀವಿ. ನಮಸ್ಕಾರ.
ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕರಾದ ಆದಂಥ ಶಿವು ಮೈಲಾರಿಕೊಪ್ಪ ಹಾಗೂ ಜಿಲ್ಲಾ ಖಜಾಂಚಿ ಆದಂಥ ಚಂದ್ರು ಸಿರುವಂತಿ ಅವರು ನಮ್ಮ ಜೊತೆ ಇದ್ದಾರೆ ಸರ್.
ನಮಸ್ತೆ. ನಾಳೆ ನಮ್ಮ ಸಂಘಟನೆಯ ಜಿಲ್ಲಾಧ್ಯಕ್ಷರು, ನಮ್ಮ ನಾಯಕರಾದಂಥ ದಿನೇಶ್ ಶಿರ್ವಾಳ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಹಿಂದಿನ ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ಈಗ ರೈತರು ಮಳೆಯಿಂದ ಬೆಳೆಯನ್ನು ನಷ್ಟ ಆದಂಥ ಸಂದರ್ಭದಲ್ಲಿ ನಮ್ಮ ಇಡೀ ಸಂಘಟನೆ ನಿಂತು ಅಂತಹ ರೈತರ ಬೆಳೆಯನ್ನು ರಕ್ಷಣೆ ಮಾಡುವಲ್ಲಿ ರಕ್ಷಣೆ ಮಾಡಿ ಅಂಥ ರೈತರ ಕೆಲಸ ಹಿಂದೆ ಬಿದ್ದಂಥ ಕೆಲಸದಲ್ಲೂ ಕೂಡ ನಾವೆಲ್ಲರೂ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ತಂಡ ಅವರ ನೆರವಿಗೆ ನಿಂತಿದ್ದೀವಿ. ಈಗೂ ಕೂಡ ನಮ್ಮ ಜಿಲ್ಲಾಧ್ಯಕ್ಷರ ಹುಟ್ಟುಹಬ್ಬದ ಪ್ರಯುಕ್ತ ಏನಾದರೂ ಒಂದು ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು, ಸಮಾಜಕ್ಕೆ ಒಂದು ಆಸರೆ ಆಗುವಂಥ ಒಂದು ಕೆಲಸ ಮಾಡಬೇಕಂತ ಹೇಳಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಒಂದು ಪೂರ್ವಭಾವಿ ಸಭೆ ನಡೆದಂಥ ಸಂದರ್ಭದಲ್ಲಿ ನಾವು ಏನು ಮಾಡುವ, ಏನು ಕ ಒಂದು ಮಾಡಿದರೆ ನಾವು ಸಮಾಜಕ್ಕೆ ಅನುಕೂಲ ಆಗುತ್ತೆ ಅಂತ ಎಲ್ಲರೂ ಚರ್ಚೆ ಮಾಡಿದಾಗ ನಮ್ಮ ಅಧ್ಯಕ್ಷರ ಹುಟ್ಟುಹಬ್ಬದ ಒಂದು ದಿನ ರಕ್ತದಾನ ಶಿಬಿರ ಮಾಡಿದರೆ ಒಳ್ಳೆಯದಾಗುತ್ತೆ. ನಮ್ಮ ತಾಲೂಕು ಅಧ್ಯಕ್ಷರು ಹೇಳಿದರು, ಈಗ ಸಾಂಕ್ರಾಮಿಕ ರೋಗಗಳು, ಮಲೇರಿಯಾ, ಡೆಂಗ್ಯೂ ಇಂತಹ ರೋಗಗಳಿದ್ದಾವೆ, ರಕ್ತದ ಅವಶ್ಯಕತೆ ತುಂಬ ಇದೆ ಸಾಗರ ತಾಲೂಕಲ್ಲಿ. ಹಾಗಾಗಿ ನಮ್ಮ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಎಲ್ಲ ಸೇರಿ ನಮ್ಮ ಜಿಲ್ಲಾಧ್ಯಕ್ಷರ ಹುಟ್ಟುಹಬ್ಬದ ದಿನದಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನಮ್ಮ ತಾಲೂಕಿನ ನಮ್ಮ ಎಲ್ಲ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ನಮ್ಮ ತಾಲೂಕಿನ ರೈ ನಮ್ಮ ರೈತ ಸಂಘದ ಎಲ್ಲ ಅಭಿಮಾನಿಗಳು ಬಂದು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಈ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸ್ಕೊಳ್ಬೇಕಂತ ತಮ್ಮಲ್ಲಿ ಕಳಕಳಿಯ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ ತಮ್ಮ ಮೂಲಕ.
ನಮಸ್ಕಾರ ಆತ್ಮೀಯರೇ, ನಮ್ಮ ಜಿಲ್ಲಾ ರೈತ ಸಂಘ ಸಾಗರ ಘಟಕ ಜಿಲ್ಲಾಧ್ಯಕ್ಷರಾದಂಥ ದಿನೇಶ್ ಶಿರ್ವಾಳ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾಳೆ ಮಂಗಳವಾರದಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸ್ಕೊಂಡಿದ್ದೀವಿ. ಇದೊಂದು ವಿನೂತನ ಒಂದು ಕಾರ್ಯಕ್ರಮ ಆಗಿರುತ್ತದೆ. ಇದಕ್ಕೆ ಎಲ್ಲ ರೈತ ಬಾಂಧವರಿರ್ಬೋದು, ವರ್ತಕರಿರ್ಬೋದು, ಪತ್ರಿಕಾ ಮಾಧ್ಯಮದವರು ಇರ್ಬೋದು, ಯಾವುದೇ ಒಂದು ಉದ್ಯೋಗದಲ್ಲಿದ್ದವರಾಗಿರ್ಬೋದು, ಯಾರಾದ್ರೂ ಬಂದು ಇದೊಂದು ಕಾರ್ಯಕ್ರಮವನ್ನು ರಕ್ತವನ್ನು ನೀಡೋದ್ರ ಮೂಲಕ ಇನ್ನೊಬ್ಬರ ಜೀವವನ್ನು ಉಳಿಸುವಂಥ ಒಂದು ಕಾರ್ಯಕ್ರಮದತ್ತ ನಮ್ಮ ರೈತ ಸಂಘಟನೆ ಒಂದು ಕಾರ್ಯವನ್ನು ಮಾಡ್ತಾಯಿದೆ. ಇದಕ್ಕೆ ತಾವೆಲ್ಲರೂ ಬಂದು ಬ ರಕ್ತವನ್ನು ಕೊಟ್ಟು ಇನ್ನೊಂದು ಜೀವವನ್ನು ಉಳಿಸುವತ್ತ ಎಲ್ಲರೂ ಕೈ ಜೋಡಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ, ಚಂದ್ರು ಸಿರುವಂತೆ, ಖಜಾಂಚಿ.